ನಮಸ್ಕಾರ ಕರ್ನಾಟಕ. drone prathap ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೊಡಬೇಕಲ್ಲ ಗುರು. ಏನಪ್ಪ ಅಂದರೆ ಇವತ್ತು ಆಲ್ರೆಡಿ ಡೇಟ್ ಬಂದು 8 ಆಗಿದೆ. ಇನ್ನೇ 2 ಡೇಸ್ 11ನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅವರು ಎಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊತಾರೆ, ಎಲ್ಲಿ ಏನು ಎತ್ತ ಅವ್ರ ಫ್ಯಾನ್ಸ್ಗಳಿಗೆ ಇರುತ್ತೆ. ಮತ್ತು ಅವರು ಬರೋದಕ್ಕೆ ಟ್ರೈ ಮಾಡ್ತಾರೆ. ಯಾಕಂದರೆ ತುಂಬ ಜನ drone prathap ಅವ್ರನ್ನ ನೋಡೇ ಇರಲ್ಲ. ಈ ಬರ್ಡೇ ದಿವಸನಾದರೂ ಹೋಗಿ ವಿಶ್ ಮಾಡಿ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಏನಪ್ಪ ಅಂದರೆ ನಾಳೆ ಮೋಸ್ಟ್ಲಿ ನಾಳೆನೇ ಅವರು ಎಲ್ಲಿ ಅವ್ರ ಬರ್ಡೇ ಏನು ಎತ್ತ ಅಂತ ಎಲ್ಲ ಅಪ್ಡೇಟ್ ಮಾಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅವರು ಒಂದಷ್ಟು ಜನಕ್ಕೆ ಸಹಾಯ ಮಾಡಬೇಕು ಅಂತ ಇದ್ದು ಸಹಾಯ ಮಾಡ್ತಿದ್ದಾರೆ. ಮತ್ತು ಇನ್ನೂ ಸುಮಾರು ಕಾರ್ಯಕ್ರಮಗಳನ್ನ ಅವರು ಹಾಕ್ಕೊಂಡಿದ್ದಾರೆ. ಮತ್ತು ಲೆನ್ಸ್ ಆ್ಯಂಡ್ ಮೆಡಿಸಿನ್ನೂ ಒಂದಷ್ಟು ಸಹಾಯನ ಮಾಡ್ತಿದ್ದಾರೆ. ತುಂಬ ಖುಷಿಯ ವಿಚಾರಗಳು. ಮತ್ತು drone prathap ಅವರ ಬರ್ಡೇ ದಿವಸ ಒಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತಲೂ ಈ ಸಂದರ್ಭದಲ್ಲಿ ಭಾವಿಸ್ತಾ, ಮತ್ತು ಅವ್ರದ್ದು ಏನು ಫ್ಯೂಚರ್ ಪ್ರಾಜೆಕ್ಟ್ಗಳಿದೆ ಅದನ್ನು ಕೂಡ ಸಕ್ಸಸ್ ಆಗಲಿ, ಇನ್ನೊಂದಷ್ಟು ಜನಗಳಿಗೆ ಸಹಾಯ ಆಗಲಿ ಅಂತಲೂ ಕೇಳ್ತಾ, ಮತ್ತು drone prathap ಅವರ ಬರ್ಡೇ ದಿವಸ ಯಾರ್ಯಾರು ಬರ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.